ಏ ಅಮ್ಮಯ್ಯ, ಹಲೋ, ಅಲ್ಲಿ ಅಂಕಲ್ ಅಂಗಡಿ ಹೋಗಿ ಮೂವತ್ತು ಗ್ರಾಮು ಹೇಳ್ಬಿಟ್ಟು ಇಸ್ಕೊಂಬ, ನಾನು ಹೆಂಗಾರ ಮಾಡಿ ತೀರಿಸ್ತೀನಿ.
ಏನಪ್ಪಾ? ಹಾ ಹ್ಮ್
ಏನು ಬೇಡ ಕೇಸ್ ಪಾ, ಏನು ಬೇಡ.
ಬ್ಯಾಡಪ್ಪ, ನನ್ ಮಾತು ಕೇಳು, ಅವ್ರು ಕೊಡಲ್ವಂತೆ.
ಅಲ್ಲ, ಇವಾಗ ಮಾತು ಕೇಳು, ನನ್ ಮ್ಯಾಗ ಹೇಳು, ನನ್ ಮ್ಯಾಗ ಭರವಸೆ.
ನಿನ್ನ ನಿನ್ ನಿನ್ ಮೇಲೆ ಹೇಳ್ದೆ ನಾನು, ಅವನು ಎರಡ್ ಪೆಟ್ಟಿಗೆ ಹಿಡ್ಕೊಂತಾನಮ್ಮ, ಒಪ್ಕೋಬೇಡಪ್ಪ, ಸುಮ್ನೆ ಇರು, ನನ್ ಮಾತ್ ಕೇಳು. ಅವ್ರು ಕೇಳ್ತಾ ಇಲ್ಲ ಅವ್ರು.
ಅಲ್ಲಮ್ಮ, ಇವಾಗ ನಾನು ಕೇಳಿಲ್ಲ, ಹೇಳ್ದಲ್ಲ, ಬೇಡ, ಏನು ಬೇಡ. ಇವಾಗ ಕೋರ್ಟ್ ಕಚೇರಿ ನನಗೆ ಆಗಲ್ಲ ಅಂತ ಹೇಳಿ ನಡೆಯಕ್ಕಾಗಲ್ಲ, ನಡೆಯಕ್ಕಾಗಲ್ಲ, ಆಯ್ತಾ?
ಬ್ಯಾಡಪ್ಪ, ಸುಮ್ನೆ ಇರು.
ಅಮ್ಮ ತಾಯಿ, ನಾನು ಆಚೆ ಬರ್ತೀನಿ ಫಸ್ಟ್. ನನ್ನ ತಲೆ ನನ್ನ ತಲೆ ತಿನ್ನಕ್ ಹೋಗ್ಬೇಡ. ಮಗು ಐತೆ, ನನ್ನ ಮಗು ನೋಡ್ಬೇಕು ನನಗೆ. ಅಚ್ಚು ನನಗೆ ಮುಖ್ಯ ನನಗೆ ಅಲ್ಲಿ.
ಅಲ್ಲ ಸರಿ, ನೀನ್ ಮಾಡ್ಲಿಲ್ಲ ಕೇಸ್ ಯಾಕೆ ಒಪ್ಕೊಂತಿದ್ಯಾ ನೀನು?
ಇವಾಗ ಬಿಡು, ನನ್ ತಪ್ಪಾಗೈತೆ. ಇವಾಗ ಇವಾಗ ಅಲ್ಲಿ ಅಂಕಲ್ ಅಂಗಡಿ ಇವಾಗ ನೀನ್ ಹಠ ಮಾಡ್ಬೇಡ, ಹೇಳ್ದಂಗೆ ಕೇಳ್ತೀಯ ಅಲ್ಲಿ ಹಠ ಮಾಡ್ಬೇಡ ನನಗೆ.
ತಪ್ಪಾಗತ್ತಲ್ಲಪ್ಪ, ಯಾಕೆ ಒಪ್ಕೊಂತಿದ್ಯಾ ನೀನ್? ಬೇಡ, ಸುಮ್ನೆ ಇರು.
ನಮಗೆ ನನಗೆ ಯಾಕಂದ್ರೆ ಬೋಕಿ ಲೋ ಆಗ್ತೈತೆ ನನಗೆ. ನನಗೆ ಹಠ ಮಾಡ್ಬೇಡ, ಅಲ್ಲಿ ಹೋಗು.
ನೀನ್ ಬಿ ಪಿ ಹೋದ್ರೆ ಅದ್ ಏನಾದ್ರು ನಾನ್ ನೋಡ್ಕೊಂತೀನಿ. ಅವ್ರು ಓನರ್ ಕೊಡಲ್ಲ ಅಂದ್ರ, ಅವ್ರು
ಓ ಬೇಡ ತಾಯಿ, ಹೇಳ್ದೆ ಕೇಳಿದ್ರೆ ಹಠ ಮಾಡ್ಬೇಡ ನೀನು.
ಓನರ್ ಕೊಡಲ್ಲ ಅಂದ್ರು ರೀ, ಎಲ್ಲಿಂದ ಇಸ್ಕೊಂಬಂದ್ ಕೊಡಲ್ಲ ನಾನು?
ಇವಾಗ ಹೋಗು ಹೋಗು ಹೇಳಿದ್ರೆ ನಾನು ಹೇಳ್ತೀನಿ, ಹೋಗ್ಬೇಕಾರೆ.
ಒಂದ್ ಕೆಲಸ ಮಾಡಿ, ನೀನ್ ಫೋನ್ ಮಾಡಿ ಹೇಳ ಅವ್ರಿಗೆ.
ಇವಾಗ ಫೋನ್ ನಾವು ಈಗ ಮಾತಾಡಕ್ಕಾಗಲ್ಲ, ನೀನ್ ಡೈರೆಕ್ಟ್ ಹೋಗಿ ಹೇಳ್ತೀನಿ ನಾನು.
ನಾನ್ ಕೇಳಿದ್ನಪ್ಪ ಹೋಗಿ ಬೆಳಗ್ಗೆ ಅವಾಗ್ಲೇ ಹೋಗಿ ಕೇಳ್ದೆ, ನೀವ್ ಅವಾಗ್ಲೇ ಫೋನ್ ಮಾಡಿ ಹೇಳಿದ್ರಲ್ಲ ಸರ್, ಅವರೆಲ್ಲ ಮಾತಾಡಿದ್ರಲ್ಲ. ಹೋದೆ ಅಂಗಡಿ ಹತ್ರ ಹೋಗಿ ನಾನ್ ಕೇಳಿದ್ದಕ್ಕೆ, ನೋಡಮ್ಮ ಅವ್ನ್ ಎರಡ್ ಪೆಟ್
ಸರ್ ಹೋಗಿ ಹೇಳ್ತೀನಿ ಹೋಗಿ. ಇವಾಗ ಇದು ಆರು ಗಂಟೆಲಿ ಕೊಡ್ಬೇಕಂತ ಹೇಳ್ತಾರೆ ಇಲ್ಲಿ ಬೇರೆ ಬೇರೆ ಬಂದ್ರಲ್ಲಿ, ಇಲ್ಲ ನಂಗಿಲ್ಲ.
ಅವ್ರು ಕೊಡಲ್ಲಂತೆ ಕಣ್ರಿ, ನಾನ್ ಎಲ್ಲಿ ಇಸ್ಕೊಂಬಂದ್ ಕೊಡೋಣಪ್ಪ ನಿನ್ಗೆ?
ನೀ ಯಾರು ಬೇಡಮ್ಮ, ನೀನು
ಅವ್ರು ನಂಬ್ತಾ ಇಲ್ಲಪ್ಪ, ಕೊಡಲ್ಲಂತೆ. ನೀನ್ ಎರಡ್ ಪೆಟ್ಕೆ ಇಟ್ಕೊಂಡಿದ್ಯಂತೆ, ಅವ್ನ ಎರಡ್ ಪೆಟ್ಕಿಗೆ ನೀವಿರೋದ್ ಬಾಡಿಗೆ ಮನೆ, ಅವ್ನ ಇರೋದ್ ಎರಡ್ ಪೆಟ್ಕೆ ಇಟ್ಕೊಂಡನೆ, ಅವನ್ನ ನಂಬಿ ನಾನು ಅಷ್ಟ್ ಕೊಟ್ಟು ನಾಳೆ ಅವ್ನು ಖಾಲಿ ಮಾಡ್ಕೊಂಡಿದ್ರು ನಾನು ಎಲ್ಲಿಂದ ಕೊಡೋಣಮ್ಮ, ತಗೋಣ ಅಂತಾರ ಅವ್ರು.
ನಾನು ನಾನು ಏನ ಒಂದು ಕೂಲಿ ಮಾಡೋದ್ ದುಡ್ತೀನಿ ಬೇಕಾದ್ರೆ, ನಮ್ಮಲ್ಲಿ ಕೆಲಸ ಮಾಡಿ ದುಡ್ಡು ಕೊಡ್ತೀನಿ ಬೇಕಾದ್ರೆ ನಾನು ಹೋಗು.
ಯಾಕೆ ಒಪ್ಕೊಂತಿದ್ಯಾ ನೀನು?
ಹೋಗು. ನಾನೆಲ್ಲ ರಾತ್ರಿ ಬೇಕಾದ್ರೆ ರಾತ್ರಿ ವಾಚ್ಮನ್ ಕೆಲ್ಸಕ್ಕೆ ಹೋಗ್ತೀನಿ ಹೋಗಿ, ನನಗೇನಿಲ್ಲ, ಅದಕ್ಕೇನಿಲ್ಲ. ಎಲ್ಲ ನಮ್ಮಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ ಬೇಕಾದ್ರೆ ನಾನು, ಫ್ಯಾಕ್ಟ್ರಿ ಒಳಗೆ ಬೇಕಾದ್ರೆ ನಾನು. ನಾನು ಹೇಳ್ದಷ್ಟು ಕೇಳಿಲ್ಲ. ಇವಾಗ ಹೋಗು, ಹೋಗಿ ಅಡ್ಜಸ್ಟ್ ಮಾಡಿ ಒಂದು ಒಂದು ಮೂವತ್ತು ಗ್ರಾಮ್ ಇಟ್ಕೊಂಡು.
ನಾನು ಬ್ಯಾಡಪ್ಪ, ಪ್ರೀತಿ ಸುಮ್ನಿರು, ಪ್ರೀತಿ ಹೇಳ್ದೆ ಸುಮ್ನಿರು, ಒಪ್ಕೋಬೇಡ, ಸುಮ್ನಿರು.
ಇವಾಗ ಬೇರೆ ಬರ್ತಾರೆ, ಒಂದು ನಿಮಿಷ ಕೇಳಿಲ್ಲ. ಇವಾಗ ಬೇರೆ ಬರ್ತಾರೆ, ಒಂದು ನಿಮಿಷ ಕೇಳಿಲ್ಲ, ಬೇರೆ ಬರ್ತಾರೆ ಅಲ್ಲಿಗೆ.
ಹ್ಮ್
ಇವಾಗ ಬೇರೆ ಬರ್ತಾರೆ ಅಲ್ಲಿ ಅಂಕಲ್ ಅಂಗಡಿ ನಿಂತ್ಕೊಂತಾರೆ ಬಂದು.
ಹ್ಮ್
ನೀನು ಅಚ್ಚು ಬರ್ತಾ ಇಲ್ಲಿ ಸಾರ್ ಬರ್ತಾರೆ. ಅವತ್ತು ನಾವು ಬಂದಿರಲ್ಲ ಮೇಲಲ್ಲಿ, ಅವತ್ತು ನೋಡಿದ್ರಲ್ಲ ಅಲ್ಲಿ,
ಹ್ಮ್
ನೋಡಿದಲ್ಲ ಅಲ್ಲಿ ಅವ್ರನ್ನ.
ಹ್ಞೂ ಏ ಮುಂದಕ್ಕೆ.
ಅವ್ರು ಬರ್ತಾರೆ, ಅವ್ರದೇ ಕಾರ್ ಐತೆ.
ಹಾ
ಆ ನೀನ್ ಅಲ್ಲಿ ಹೋಗು, ನಮ್ಮ ನಮ್ಮ ಸೇಟಿಗೆ ಹೇಳು, ಕೊಟ್ಬಿಟ್ಟು ಬೇಕಾದ್ರೆ ನಾನು ಏನ ಮಾಡಿ ತಿಳಿಸ್ಕೊಡ್ತೀವಿ ನಾವು ನಿಮಗೆ ಅಂತ ಹೇಳು.
ಹಾ ಅಪ್ಪ, ನೀನ್ ಇದ್ ಮಾಡಿದ್ರೆ ಮತ್ತೆ ಮತ್ತೆ ಇದೇ ಕೇಸ್ ಆಗ್ತೈತೆ, ಬೇಡ ಸುಮ್ನೆ ಇರು, ಸುಮ್ನಿರು, ಕೋರ್ಟಲ್ಲಿ ನೋಡ್ಕೊಳಣ ಬಿಡು.
ಅವ್ರು ಮಾತು ಕೊಟ್ಟಾರ ನಿಮಗೆ, ಇಲ್ಲಿ ಮಾತು ಕೊಟ್ಟಾರ, ದೇವರನ್ನ ಮಾತು ಕೊಟ್ಟಾರ, ಕೇಳಿಲ್ಲ, ಅಚ್ಚೋನೆ ಮಾತು ಕೊಟ್ಟಾರ.
ಏನಂತ ನೀನ್ ಮಾತ್ ಕೊಟ್ಟರ್ ಕರೆಕ್ಟ್, ನನ್ಗೆ ಎಲ್ಲ ಅವ್ರು ಕೊಡಲ್ಲ ಅಂತಂದ್ರ ಕಣ್ರಿ ಓನರ್, ಎಲ್ಲಿಂದ ಇಸ್ಕೊಂಬಂದ್ ಕೊಡೋಣ ನಾನು?
ಇವಾಗ ಅವರು ಏನ್ ಹೇಳ್ತಾರೆ ಗೊತ್ತಾ? ರಿಸೀವ್ ಪೇಪರ್ ಕೊಡ್ತೀವಿ ಸರ್. ಯಾವ ಪೇಪರ್ ಸರ್? ಮಾಜರ್ ಕಾಪಿ ಕೊಡ್ತೀವಿ, ನಿಮ್ಮ ಹತ್ರ ಯಾರು ಬಂದು ಟಚ್ ಮಾಡಲ್ಲ ನಿಮಗೆ. ನೀನ್ ಬಂದ್ ನೋಡಿ, ಯಾರನ್ನ ಟಚ್ ಮಾಡಿದ್ರೆ ನೀ ಅದ್ ತೋರ್ಸ್ಬೋದು ಅದನ್ನ.
ಕೋರ್ಟಿಂದ ಬರುತ್ತೆ ನನಗದು.
ನಿನಗೆ ಕೋರ್ಟ್ ಇಂದ ಬರುತ್ತೆ ಕರೆಕ್ಟ್ ರೀ. ನಿನಗೆ ಅವ್ರು ನಂಬ್ತಾ ಇಲ್ಲ ಅವ್ರು. ನೀವ್ ಎರಡ್ ಪೆಟ್ಟಿಗೆ ಇಟ್ಕೊಂಡಿ ನಾನು ಹೆಂಗ್ ನಂಬಿ ಕೊಡೋಣಮ್ಮ, ನೀನ್ ಇರೋದ್ ಬಾಡಿಗೆ ಮನೆ ಅಂತವ್ರೆ. ಇವಾಗ ನಾನು ಎಲ್ಲಾರ್ನು ಕೇಳ್ದೆ ರೀ, ನಾನು ಅಂಗಡಿ ಅಂಕಲ್ನು ಕೇಳ್ದೆ.
ಇವಾಗ ನಾನು
ಅಂಗಡಿ ಅಂಕಲ್ ಏನಂತೈತೆ,
ಇವಾಗ ನೀನು ಒಂದೇ ಪ್ರಶ್ನೆ ಇಡಕ್ಕೆ ಹೋಗ್ಬೇಡ, ನಾನು ಹೇಳಿದಷ್ಟು ಕೇಳಲಿ. ನೀನು ಹೋಗು, ದಯಮಾಡಿ ಹೋಗು, ನನ್ನ ಮೇಲೆ ಕೇಳು, ಹೋಗು.
ನೀನು ಸರಿ ಅವ್ರ ಓನರಿಗೆ ಫೋನ್ ಮಾಡಿ, ನೀನು ಅವ್ರ ಸರಿಗೆ ಹೇಳ್ಬಿಟ್ಟು ಅವ್ರಿಗೊಂಚೂರು ಫೋನ್ ಮಾಡ್ತೀನಿ ಅಂತ ಹೇಳ್ಬಿಡು.
ನೀನ್ ಬೇಡ, ನೀನ್ ಫೋನ್ ಕೊಡ್, ನಾನು ಫೋನ್ ಮಾಡೋದು ಬೇಡ, ನೀನ್ ಡೈರೆಕ್ಟ್ ಹೋಗಿ ಹೇಳ್ತೀನಿ ನಾನು. ಹಿಂಗ್ ಬರ್ತಾರೆ, ಹಿಂಗ್ ಕರ್ಕೊಂಡು ಹೋಗ್ತಾರೆ, ಬಂದು ಅಲ್ಲಿ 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 ಇದ್ ಮಾಡಿ ನಮಗೆ ಮಜೂರ್ ಕಾಪಿ ಕೊಡ್ತಾರಂತೆ, ತಗೊಂಬರ್ತೀವಿ ಅಂತ ಹೇಳಷ್ಟೇ, ಆಯ್ತಾ?
ನನಗೆ ನೀನ್ ಎಷ್ಟು ತಲೆ ಕೆಡಿಸ್ತಿದ್ಯ ಅಂದ್ರೆ ಅವ್ರು ಕೊಡಲ್ಲ ಅಂದ್ರೆ ನಾನು ಹೆಂಗ್ ಹೋಗ್ ಕೇಳೋಣ ಅಲ್ಲಿ, ಅವ್ರು ಕೊಡಲ್ಲ ಅಂತ ಓನರ್ ಅವ್ರು.
ನೀನ್ ನೀ ಹೇಳಿ, ನೀನ್ ಹೋಗು, ಹೇಳ್ತೀನಿ ನಾನು.
ಬ್ಯಾಡ ಸುಮ್ನಿರು ಬಿಟ್ಟಲ್ಲ, ಬ್ಯಾಡ ಸುಮ್ನಿರು, ಕೋರ್ಟಲ್ಲಿ ನೋಡ್ತಾರನ್ನ ಬಿಡು.
ನನ್ ಕೈಲಿ ಆಗಲ್ಲಮ್ಮ, ಮಗ ಮಗನ ಮಗ ನೋಡ್ಬೇಕು ನನಗೆ, ಮಗನ ನೋಡ್ ಮಗ ನೋಡ್ಬೇಕು ಅವ್ನು, ಯಾಕಂದ್ರೆ ಅವ್ನು ಅವ್ನು ಇರಕ್ಕಾಗಲ್ಲ ನನ್ನ ಕೈಲಿ. ಹೋಗು
ನಿನ್ ಮಗುಗೋಸ್ಕರ ನೀನ್ ನೀನ್ ಮಾಡಿದ್ರೆ ತಪ್ಪ್ಯಾಕೆ ಒಪ್ಕೊಂತಿದೀಯಪ್ಪ ನೀನು?
ಹೋಗು, ತಪ್ಪು ಮಾಡ್ಲೆ ಮಾಡಿದಂಗ ಆಯ್ತು, ಹೋಗ್ಲಿ ಇವಾಗ ನಾನು ಹೋಗು ಫಸ್ಟ್ ಹೋಗು.
ಅದಕ್ಕೆ ಮಾಡ್ದಂಗಾಗುತ್ತೆ, ಸುಮ್ನೆ ಇರು. ನ್ಯಾಯ ಇದ್ರೆ ನಾವ್ ಹೊರಗ್ ಬಂದೇ ಬರ್ತೀವಿ, ಸುಮ್ನೆ ಇರು.
ಇವಾಗ ಏನು ಬೇಡ, ಯಾಕಂದ್ರೆ ಅಲ್ಲಿ ಮಜೂರ್ ಖಾತೆ ಕೊಡ್ತಾರೆ ನನಗೆ. ಲಾಸ್ಟ್ ಎಲ್ಲ ನೀನ್ ಬೇಕಾದ್ರೆ ವಿಷಯದ ಸಹಾಯನ ಹೋಗಿ, ಎಲ್ಲ ಹೋಗಿ ಲಾಸ್ಟ್ ಹೋಗು ಸುಮ್ಮನೆ. ಬದುಕಕ್ಕಾಗಿಲ್ಲ ನಮ್ಮ ಕೈಲೆಲ್ಲ ಬದುಕಬೇಕಾ ವಿಷಯದ ಸಹಾಯನ ಹೋಗು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾನು ಬೇಕಾದ್ರೆ ಏನನ್ನ ಮಾಡ್ತೀನಿ, ಬೇಕಾದ್ರೆ ದುಡಿದು ದುಡ್ಡು ಕಟ್ತೀನಿ ನಾನು ಬೇಕಾದ್ರೆ ಅಲ್ಲಿ.
ಅಲ್ಲ, ಅವ್ರು ಕೊಡಲಿದ್ಮೇಲೆ ನಾನು ಹೆಂಗ್ ಹೋಗ್ ಕೇಳೋಣ ಅವ್ರನ್ನ ಹೇಳಿ, ಇನ್ ಯಾರು ಸಪೋರ್ಟ್ ಮಾಡ್ತಾರೆ ನಮಗೆ?
ನಾವು ಇವಾಗೆಲ್ಲ ಅಲ್ಲಿ ಮಾತು ನಡೀತಾ ಐತೆ, ಹೇಳ್ತೀನಿ ಕೇಳ್ತೀಯ, ಇದೆಲ್ಲ ಕುಂತ್ಕೊಂಡು ಮಾತಾಡ್ತೀವಿ ಹೋಗು. ಅದಕ್ಕೆ ಅವ್ರು ಬಂದು ಆ ಸಾರ್ ಬಂದು ಅಂತ
ಅವರು ಮಾತಾಡ್ತಾರೆ ಕರೆಕ್ಟ್ ಕಣ್ರಿ, ಅವ್ರು ಕೊಡ್ಲಿಲ್ದ ನಾನು ಎಲ್ಲಿಂದ ಇಸ್ಕೊಂಬರ ಕೊಡೋಣ ನಾನು?
ಇವಾಗ ನಾನು ಹೇಳ್ದಂಗೆ ಕೇಳ್ತೀಯಾ, ಹೋಗು ಅಲ್ಲಿಗೆ. ನೀನ್ ಹೋಗಿ ಕೇಳು, ನನ್ನ ಮೇಲೆ ಭರವಸೆ ಕೇಳು.
ನಿನ್ ಮೇಲೆ ಭರವಸೆ ಇಟ್ಟು ಹೇಳ್ತೀನಿ, ಬಟ್ ಬ್ಯಾಡ ಇದು.
ಅವ್ನು
ನೀನ್ ತಪ್ಪು ಮಾಡ್ದಿದ್ದು ಒಪ್ಕೊಂಡ್ರೆ ನೀನ್ ಕೊಟ್ರೆ ನೀನ್ ತಗೊಂಡಂಗೆ ಲೆಕ್ಕ ಅದು.
ನೋಡು,
ಅನ್ಯಾಯವಾಗಿ ಯಾಕೆ ನೀನ್ ತಗ ಒಪ್ಕೊಂತಿದ್ಯಾ ಕೇಸ್ನ ಅದನ್ನ?
ನಾನ್ ತಗೊಂಡ್ಲಿಲ್ಲ ಅದು ಏನ್ ಮಾಡಕ್ಕಾಗತ್ತೆ? ಇವಾಗ ಪರಿಸ್ಥಿತಿ ಹಂಗೈತೆ ನನಗೆ, ಮಗು ನೋಡ್ಬೇಕು ನಾನು ಅದಕ್ಕೆ.
ಇಲ್ಲ, ಕರ್ಕೊಂಬಂದ್ ತೋರಿಸ್ತೀನಿ, ಸುಮ್ನೆ ಇರು.
ಹೋಗು. ಬೇಡ ಇಷ್ಟೊತ್ತ ಬರೋದ್ ಬೇಡ, ಅವ್ರು ಬರ್ತಾರೆ, ಅವ್ರ ಜೊತೆಗೆ ಬಾ ನಾವು ಬಂದು ಯಾಕೆ ವಾಪಸ್ಸಿಂದ ಇಲ್ಲಿಂದ ಜೊತೆಗೆ ವಾಪಸ್ ಹೋಗೋಣ ನಾವು.
ಇರು, ಅದಕ್ಕೆ ಬ್ಯಾಡಪ್ಪ, ಸುಮ್ನೆ ಇರು. ನಾನು ಹೇಳ್ತಾರೆ ಅರ್ಥ ಆಗ್ತೈತೆ ನಿನಗೆ? ಬೇಡ, ಸುಮ್ನೆ ಇರು, ಒಪ್ಕೋಬೇಡ, ಸುಮ್ನೆ ಇರು. ಯಾಕೆ ಒಪ್ಕೊಂತಿದ್ಯಾ ನೀನು? ಮಾಡ್ದಿರೋ ತಪ್ಪು ನಾವ್ ಯಾವತ್ತೂ ಒಪ್ಕೊಳಕ್ ಹೋಗ್ಬಾರ್ದು ರೀ. ಹೇಳಿದ್ ಅರ್ಥ ಮಾಡ್ಕೊ. ಒಂದು ಸಾಯ್ಲಿ ಒಂದು ಬದುಕ್ಲಿ ನಾವು, ಆಯ್ತಾ? ನೀನ್ ಬಿ ಪಿ ಇರುವಾಗ ಅಲ್ಸತ್ರ ನಾನು ಇಲ್ಲಿ ಸಾಯ್ತೀನಿ, ಎದ್ರಕಬೇಡ ನೀನು. ನಾನೇನ್ ಬದುಕಿರಲ್ಲ ನಾನಿಲ್ಲಿ, ನನಗೆ ಅಲ್ಲೇ ಸಾಕಾಗೋಗ್ಬಿಟ್ಟೈತೆ ನನಗೆ. ಎದ್ರಕಬೇಡ, ನೀನ್ ಮಾಡಿದಿರೋ ತಪ್ಪು ನೀನ್ ಯಾವ ಕಾರಣಕ್ಕೂ ಒಪ್ಪಾಡು. ಯಾಕೆ ಸೋಲ್ತೀಯಪ್ಪ ನೀನು?
ನಾ ಮಾಡಿಲ್ಲಮ್ಮ, ಏನ್ ಮಾಡೋಣ, ಹಿಂಗೈತೆ ಪರಿಸ್ಥಿತಿ.
ಅದೇ ಮಾಡಿಲ್ಲ, ಹಂಗಿರು ಸುಮ್ನೆ ನೀನು, ಸುಮ್ನೆ ಇರು, ನೀನ್ ಧೈರ್ಯವಾಗಿರು. ಯಾಕೆ ಎದ್ರಕಳಕ್ಕೆ ಹೋಗ್ಬೇಡ ನೀನು.
ನೋಡಿ, ಎಂಟು ಎಂಟು ಒಂಬತ್ತು ದಿವಸ ಅನುಭವಿಸ್ತೀನಿ ನೋವುಗಳು ನಾನು ಇವಾಗ.
ಅದೇ ಇವಾಗ ನೋಡಿ ಹೇಳ್ತಾ ಇಲ್ವಾ, ನೀನ್ ಬಿ ಪಿ ಇರುವಾಗ ನೀನ್ ಯಾರೋ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾನು ನಿನ್ನ ಆಣೆಗೂ ನಾನು ಇಲ್ಲಿ ಸಾಯ್ತೀನಿ, ಸರಿನೇ? ನಾನು ಬದುಕಿರಲ್ಲ, ನಾನು ಎದ್ರಕಬೇಡ, ನಾನೆಲ್ಲ ಬರ್ದಿಟ್ಟೆ ಸಾಯ್ತೀನಿ, ಎದ್ರಕಬೇಡ ನೀನು. ಆ ಮಗಿಗೂ ವಿಷ ಕೊಡ್ತೀನಿ, ನಾನು ಸೈನ್ ಇಡ್ತೀನಿ, ಸತ್ತೋಗ್ಬಿಡ್ತೀನಿ. ತಲೆ ಕೆಡಿಸ್ಕೋಬೇಡ, ಒಪ್ಕೊಳಕ್ ಹೋಗ್ಬೇಡ, ಸುಮ್ನೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.